ವಾರಿಜಾಮಲಪತ್ರಲೋಚನಮಬ್ಧಿಜಾ ರಮಣಂ ವಿಭುಂ ನಾರಸಿಂಹತನುಂ ಹರಿಂ ಪ್ರಣಮಾಮಿ ದಾಶರಥಿಂ ಸದಾ. ಕ್ಷೀರಸಾಗರ ವಾರಿ ಮಧ್ಯ ಮಹಾ ಅಹಿಭೋಗ ನಿವಾಸಿನಂ. ಹಾಲಿನ ಸಮುದ್ರದ ನಡುವೆ ದೊಡ್ಡ ಶರೀರದ ಸರ್ಪ ರೂಪನಾದ ಶೇಷನಲ್ಲಿ ಚೆನ್ನಾಗಿ ಕಾಲು ನೀಡಿ ಮಲಗಿದವನನ್ನು. ಆ ಕ್ಷೀರ ಕ್ಷೀರಸಾಗರ ವಾರಿ, ಕ್ಷೀರ ಸಮುದ್ರದ ಕ್ಷೀರ ಹಾಲುಗಡಲ ನಡುವೆ ಹೆಡೆ ಎತ್ತಿ ಭಗವಂತನ ಅಡಿಯನ್ನು ತನ್ನ ಮೇಲೆ
ಈ ಹಿನ್ನೆಲೆಯಲ್ಲಿ ಇದನ್ನೆಲ್ಲ ಮಾತಾಡುವಾಗ ಶಬ್ದ ಚೂರು ಅರ್ಥ ಆಗ್ಲಿಲ್ಲ.
ಇರಿಸಿಕೊಂಡಿರುವ ಅಹಿ ಅಂದ್ರೆ ಸರ್ಪ, ಅಹಿಭೋಗ, ತನ್ನ ಶರೀರವನ್ನೇ ಭಗವಂತನಿಗೆ ಭೋಗಸ್ಥಾನವಾಗಿ ನೆಲೆಗೊಡಿಸಿದ ಶೇಷನ ಮೇಲೆ ಮಲಗಿರುವ ಪರಮಾತ್ಮನನ್ನು ಭೋಗ ನಿವಾಸಿನಂ ನಿತರಾಂ ವಾಸಿ, ಬರೀ ವಾಸ ಅಲ್ಲ, ಚೆನ್ನಾಗಿ ಕಾಲು ನೀಡಿ ತಲೆ ಆತು ಬೆನ್ನು ಗೋಡೆಗೆ ಒತ್ತಿ ಅವನ ಶರೀರಕ್ಕೆ ಒತ್ತಿ ಮಲಗಿದ ಸ್ವರೂಪದಲ್ಲಿ ಇದ್ದಾನೆ. ನಾರದಾದಿ ಮುನೀಂದ್ರ ವಂದಿತ ಚಾರುಪಾದ ಸರೋರುಹಂ. ನಾರದರೇ ಮೊದಲಾದ ಹಲವು ದೇವತೆಗಳು, ಮುನೀಂದ್ರ ಇವರು ಒಬ್ರಲ್ಲ, ನಾರದರೇ ಮೊದಲಾದ ಅನೇಕ ಮುನಿಗಳು. ಮುನೀಂದ್ರ ವಂದಿತ ಚಾರುಪಾದ ಸರೋರುಹಂ, ಚಾರು ಚಂದದ ಪಾದ, ಪಾದಗಳೆಂಬ ಕಮಲಗಳನ್ನ ಹೊಂದಿದವನು. ಸರೋರುಹ ಅಂದ್ರೆ ಸರದಲ್ಲಿ ರುಹ ಹುಟ್ಟಿ ಬರುವ ಕಮಲದಂತಹ ನಸೆಯಾದ ಚೆಲುವುಳ್ಳ ಪಾದ ಪರಮಾತ್ಮನದ್ದು. ಅವರೆಲ್ಲರೂ ಕೂಡ ಪರಮಾತ್ಮನನ್ನ ಚೆನ್ನಾಗಿ ಸ್ತೋತ್ರ ಮಾಡ್ತಾ ಇದ್ದಾರೆ. ನಾರದಾದಿ ಮುನೀಂದ್ರ ವಂದಿತ ಚಾರುಪಾದ ಸರೋರುಹಂ ವಾರಿಜಾಮಲ ಪತ್ರಲೋಚನಮಬ್ಧಿಜಾರಮಣಂ ವಿಭುಂ. ವಾರಿಜ ಅಮಲ ಪತ್ರ ಲೋಚನಂ, ತಾವರೆಯ ಎಸಳಿನಂತ ಕಣ್ಣುಗಳ ಕಣ್ಣುಗಳ ಚೆಲುವುಳ್ಳವನು. ವಾರಿಜ ಅಂದ್ರೆ ನೀರಿನಲ್ಲಿ ಜ ಹುಟ್ಟುವಂಥದ್ದು ಕಮಲ. ಅಮಲ ಪತ್ರ ಅದರ ನೀರಂಟಿಸಿಕೊಳ್ಳದ ಕೆಸರಂಟಿಸಿಕೊಳ್ಳದ ಗುಣದ ಪತ್ರ ಅದು. ಪತ್ರ ಲೋಚನಂ, ಅದನ್ನೇ ಅರಳುಗಣ್ಣುಗಳು ಅಂತ ಹೇಳುದು. ಆ ಪತ್ರ ಅಂದ್ರೆ ಅದು ಉರುಟಾಗಿ ಅಗಲವಾಗಿರುತ್ತೆ. ಅಂತಹ ಪತ್ರದಂತಹ ಅರಳುಗಂಗಳವನು. ಅಬ್ಧಿಜಾರಮಣಂ, ಅಬ್ಧಿ ಅಂದ್ರೆ ಸಮುದ್ರ, ಅಬ್ಧಿಯಲ್ಲಿ ಜ ಅಂದ್ರೆ ಸಾಗರ ಜಾತೆಯಾದ ಲಕ್ಷ್ಮಿ, ಲಕ್ಷ್ಮಿಯ ರಮಣಂ, ಲಕ್ಷ್ಮಿಯ ಸ್ವಾಮಿ, ರಮೆಯ ರಮಣ, ಅಬ್ಧಿಜಾರಮಣಂ. ವಿಭುಂ, ವಿವಿಧ ರೀತಿಯಿಂದ ಹುಟ್ಟಿ ಬರುವವನು, ವಿವಿಧ ಸ್ಥಾನಗಳಲ್ಲಿ ತುಂಬಿದವನು.
ಎಲ್ಲೆಡೆ ತುಂಬಿದ ಸ್ವಾಮಿ. ನಾರಸಿಂಹ ತನುಂ ಹರಿಂ ಪ್ರಣಮಾಮಿ ದಾಶರಥಿಂ ಸದಾ. ಮೇಲೆ ಸಿಂಹದ ತಲೆ, ಕೆಳಗೆ ಮನುಷ್ಯನ ದೇಹ, ಇಂತಹ ಶರೀರವನ್ನು ಹೊತ್ತ ಎಲ್ಲರ ಅಂತರ್ಯಾಮಿಯಾದ ಹರಿ ಅನ್ನುವ ರೂಪದಿಂದ ದಾಶರಥಿಯಾಗಿ ಕಂಗೊಳಿಸಿದವನನ್ನು ಸದಾ ದಶರಥನ ಮಗನಾಗಿ ಕಂಗೊಳಿಸಿದ ರಾಮನನ್ನು ಸದಾ ದಶರಥನ ಮಗನಾಗಿ ಬಂದು ಲೋಕಕ್ಕೆ ರಾಜ್ಯಭಾರದ ಪಾಠವನ್ನ, ರಾಮರಾಜ್ಯದ ಸ್ವರೂಪವನ್ನ ಕಲ್ಪಿಸಿದವನನ್ನು ಪ್ರಣಮಾಮಿ, ನಾನು ಎಂದಿಗೂ ನಮಸ್ಕರಿಸುತ್ತೇನೆ. ಅದು ದಾಶರಥಿ ಅಂತ ಹಾಕಿದ್ದು ದಶರಥನು ಇಷ್ಟೇ ನಿಷ್ಠೆಯಿಂದ ರಾಮನ ಪೂರ್ವದಲ್ಲಿ ಆ ಕಾರ್ಯವನ್ನ ಮಾಡಿದ್ದ. ಆದ್ರೂ ಕೆಲವೊಂದು ಸಂದರ್ಭವನ್ನ ಇನ್ನೂ ಹೆಚ್ಚು ಬಲಗೊಳಿಸುವುದಕ್ಕೋಸ್ಕರ ರಾಮಚಂದ್ರ ಆ ರೀತಿ ತಂದೆಯ ಸ್ಥಾನಕ್ಕೆ ಸರಿಯಾದ ತಕ್ಕ ಮಗನೆನಿಸಿ ಲೋಕಕ್ಕೆ ಹಿತವುಂಟು ಮಾಡುವ ಕಾರ್ಯವನ್ನು ಮಾಡಿದ. ರಾಮಚಂದ್ರನನ್ನು ಸದಾ ನಮಿಸುತ್ತೇನೆ. ಹಾಗಾಗಿ ಇದಕ್ಕೆ ದಾಶರಥ್ಯಷ್ಟಕ ಅಂತ ಕರೆದ್ರು. ಪಾಕಶಾಸನ ವಂದಿತಾಮಲ ಪಾದಯುಗ್ಮ ಸರೋರುಹಂ ಶೋಕನಾಶನಮೀಶಮೀಶಮಶೇಷ ದೋಷ ವಿವರ್ಜಿತಂ ಲೋಕ ಸಂಭವ ಸಂಹೃತಿ ಸ್ಥಿತಿ ಹೇತುಭೂತ ಗುಣೋದಯಂ ನಾಕವಾಸಿ ಜನಪ್ರಿಯಂ ಪ್ರಣಮಾಮಿ ದಾಶರಥಿಂ ಸದಾ. ಪಾಕಶಾಸನ ಅಂದ್ರೆ ಪಾಕ ಅನ್ನುವಂತ ಒಬ್ಬ ರಕ್ಕಸ ಇದ್ದ. ತೀವ್ರವಾದ ಪಾಪಗಳಿಂದ ಲೋಕಕ್ಕೆ ತಾಪವನ್ನು ಉಂಟು ಮಾಡಿದ್ದ. ಅವನನ್ನು ಶಾಸನ ಮಾಡಿದವನು ಇಂದ್ರ. ಪಾಕ ಅಂದ್ರೆ ಇನ್ನೊಂದು ರೀತಿಯಲ್ಲಿ ಲೋಕದಲ್ಲಿ ಭೂಮಿ ಚೆನ್ನಾಗಿ ಸುಟ್ಟು ಪಾಕ ಬಂದಾಗ ಪಕ್ವಗೊಳಿಸುವುದಕ್ಕಾಗಿ ಆಗಲೇ ಮಳೆ ಸುರಿಸಿ ಅವುಗಳಿಗೆ ಬೆಳೆ ತಂದು ಕೊಡ್ಲಿಕ್ಕೆ ಬೇಕಿರುವ ಗಟ್ಟಿತನವನ್ನ ನೆಲಕ್ಕೆ ತುಂಬುವವನಾದ್ರಿಂದಾಗಿ ಅವನು ಪಾಕಶಾಸನ. ಇಂದ್ರನಿಗೆ ಮಳೆ ದೇವತೆ, ನೀರಿನ ದೇವತೆ ಅಂತ ಕೇಳುತ್ತಾರೆ. ಆದ್ರಿಂದಾಗಿ ಪಾಕಶಾಸನ ವಂದಿತ ಅಮಲ, ವಂದಿತ ಪಾಕಶಾಸನ ಇಂದ್ರ, ಇಂದ್ರನಿಂದ ವಂದಿತ, ಇಂದ್ರನಿಂದ ಪಾಕಶಾಸನ ವಂದಿತ ಅಮಲ ಪಾದ. ಅಮಲ ಅಂದ್ರೆ ದೋಷ, ದೋಷವಿಲ್ಲದ ಗುಣಗಳಿಂದ ತುಂಬಿದ ಪಾದ ಯುಗ್ಮ ಜೋಡಿ, ಜೋಡಿ ಕಮಲಗಳೆರಡರ ನಡುವೆ ಇಂದ್ರ ತಲೆಯಿರಿಸಿ ತನ್ನ ಕರ್ತವ್ಯದ ಭಾರವನ್ನ ಭಗವಂತನಿಂದ ಆಜ್ಞೆಯಾಗಿ ಪಡೆದು ಅದನ್ನು ನಡೆಸಿ ಒಪ್ಪಿಸುವ ಸ್ಥಿತಿಯಲ್ಲಿ ಬಂದು ನಿಂತಿದ್ದಾನೆ. ಅಂತಹ ಇಂದ್ರನಿಂದ ಸೇವ್ಯವಾದ ಪಾದಗಳೆರಡನ್ನ ಸೇವ್ಯವಾದ ಪಾದಗಳೆರಡನ್ನ ನಾನು ಅಂದ್ರೆ ಇಂದ್ರ ವಂದಿಸ್ತಾ ಇದ್ದಾನೆ, ಅದನ್ನೇ ನಾನು ವಂದಿಸ್ತೇನೆ ಅಂತ ಹೇಳಲಿಕ್ಕೆ ಹೊರಡುದು ಮುಂದೆ ಪ್ರಣಮಾಮಿ ಅಂತ. ಶೋಕನಾಶನಂ, ಆ ದಾಶರಥಿ ಎಂಥವನು ಅಂದ್ರೆ ಶೋಕನಾಶನಂ, ದುಃಖವನ್ನ ಕಳೆಯುವವನು, ಶೋಕವನ್ನ ಪರಿಹರಿಸುವವನು. ಇಂದ್ರನಿಂದ ಪೂಜೆಗೊಂಡ ನಿರ್ಮಲವಾದ ತಾವರೆಯಂತಹ ಅತ್ಯಂತ ಸುಂದರವಾದ ಪಾದಗಳನ್ನ ಹೊಂದಿದ ಆ ರಾಮಚಂದ್ರ ಭಕ್ತರ ದುಗುಡಗಳನ್ನೆಲ್ಲ ಪರಿಹಾರ ಮಾಡುತ್ತಾನೆ. ಸರ್ವಶಕ್ತನಾದವನು, ಸರ್ವಸ್ವಾಮಿಯಾದವನು, ಎಲ್ಲ ದೋಷಗಳನ್ನ ಎಲ್ಲ ದೋಷಗಳಿಂದ ದೂರವಾದವನು. ಶೋಕನಾಶನಂ ಈಶಂ, ಈಶಂ ಅಂತಂದ್ರೆ ಒಡೆಯ. ಈಶಂ ಈಶಂ ಎರಡು ಬಾರಿ ಈಶ ಈಶ ಶಬ್ದವನ್ನು ಹೇಳ್ತಾ ಇದೆ. ಒಂದು ಈಶ ಅಂದ್ರೆ ಸರ್ವ ಸಮರ್ಥ ಅಂತ ಅರ್ಥ, ಇನ್ನೊಂದು ಈಶ ಅಂದ್ರೆ ಜಗತ್ ಸ್ವಾಮಿ ಅಂತ ಅರ್ಥ. ಈಶ ಸಾಮರ್ಥ್ಯೆ ಅದು ಸರ್ವ ಸಮರ್ಥ ಅನ್ನುವ ಅರ್ಥದಲ್ಲಿ. ಆದ್ರಿಂದಾಗಿ ಅವನು ಈಶ ಅಂದ್ರೆ ಸ್ವಾಮಿ, ಜಗತ್ತಿಗೆ ಒಡೆಯನಾದವನು. ಈಶಮೀಶಂ ಅಶೇಷ ದೋಷ ವಿವರ್ಜಿತಂ, ಅಶೇಷ ದೋಷಗಳಿಂದ ದೋಷಗಳನ್ನ ಕಳೆದುಕೊಂಡವ, ಅಶೇಷ ದೋಷ ಅಶೇಷ ದೋಷಗಳನ್ನ ಆ ಹಚ್ಚಿಕೊಳ್ಳದವ. ದೋಷಗಳು ಅಂದ್ರೆ ಯಾವುದು? ಸತ್ವರಜಸ್ತಮಸ್ಸು ಅನ್ನೋ ಗುಣದಿಂದ ಬರುವ ದೋಷಗಳು, ಅಥವಾ ಲೋಕದಲ್ಲಿ ನಾವು ಆರೋಗ್ಯ ಕೆಡುವುದು, ಉಸಿರಾಟಕ್ಕೆ ಕಷ್ಟವಾಗುವುದು, ನಿದ್ದೆಗೆ ಜಾರುವುದು, ಕೈಕಾಲು ಸುಸ್ತಾಗುವುದು, ಇಂದ್ರಿಯಗಳು ಪಾಠವನ್ನ ಕಳ್ಕೊಳ್ಳುವುದು, ಈ ತರದ ಏನೇನು ದೋಷಗಳಿವೆ, ಈ ಯಾವುದೇ ದೋಷಗಳಿಂದ ದುಃಖ ಆಗುವುದು, ಅಳುವುದು, ನೋಯಿಸ್ಕೊಳ್ಳುವುದು, ಒದ್ದಾಡುವುದು, ಯಾಕೆ ಹೀಗಾಯ್ತು ಅಂತ ಟೆನ್ಷನ್ ಮಾಡ್ಕೊಳ್ಳುವುದು ಅಂತ ಈ ತರದ ದೋಷಗಳು ಅವನಿಗೆ ವಿವರ್ಜಿತಂ. ವರ್ಜಿತಂ ಅಂದ್ರೆ ಸಾಕಿತ್ತು, ವಿವರ್ಜಿತಂ ಅಂತಂದ್ರೆ ಇಲ್ವೇ ಇಲ್ಲ, ಯಾವ ಒಂದು ಕ್ಷಣಕ್ಕಾದ್ರೂ ಬಂದು ಹೋಗುತ್ತೆ, ಇಲ್ಲ ಇಲ್ಲ. ಅವನಿಗೆ ದೇವಭಾವದಿಂದ ಜೀವಭಾವ ಬಂದಾಗ ಸ್ವಲ್ಪ ಆಗುತ್ತೆ, ಮತ್ತೆ ಸರಿ ಹೋಗುತ್ತೆ ಅಂತ ಇಲ್ಲ. ದೇವಭಾವದಿಂದ ಜೀವಭಾವ ಬರುವ ಕ್ರಮವೇ ಇಲ್ಲ. ದೇವ ದೇವನೇ, ಜೀವ ಜೀವನೇ. ಆದ್ರಿಂದಾಗಿ ಅಶೇಷ ದೋಷ ಅಂತ ಹೇಳಿದ್ದು. ಇನ್ನೇನೇನು ನೀವು ಲೋಕದಲ್ಲಿ ದೋಷ ಅಂತ ಕಾಣ್ತಿರೋ ಅದೆಲ್ಲವನ್ನು ಒಂದು ಕ್ಷಣಕ್ಕಾದ್ರೂ ಅವನಿಗೆ ಆ ದೋಷ ಇದ್ದೀತು ಅಂತ ಯೋಚಿಸಿದ್ರೆ ಇಲ್ಲ, ಅಶೇಷ ದೋಷ ವಿವರ್ಜಿತಂ. ಲೋಕ ಸಂಭವ ಸಂಹೃತಿ ಸ್ಥಿತಿ ಹೇತುಭೂತ ಗುಣೋದಯಂ. ಲೋಕದ ಸಂಭವ ಹುಟ್ಟು, ಲೋಕದ ಸಂಹೃತಿ ನಾಶ, ಲೋಕದ ಸ್ಥಿತಿ ಅಂದ್ರೆ ಸ್ಥಿತಿ ಸ್ಥಾಪಕತ್ವ. ಸ್ಥಿತಿ ಅಂತಂದ್ರೆ ಆ ಅದನ್ನ ಸೃಷ್ಟಿ ಸ್ಥಿತಿ ಲಯ ಅಂತ ಹೇಳುವಾಗ ನೋಡಿಕೊಳ್ಳುವುದು, ಮಧ್ಯದಲ್ಲಿ ಅದರ ಕಾಪಿಟ್ಟುಕೊಳ್ಳುವಿಕೆ ಅನ್ನುವ ಆ ಲೋಕ ಸಂಹೃತಿ ಲೋಕ ಸಂಭವ ಸಂಹೃತಿ ಸ್ಥಿತಿ ಹೇತುಭೂತ ಗುಣೋದಯಂ, ಅದಕ್ಕೆ ಬೇಕಿರುವ ಆಯಾ ಕಾಲದ ಸೃಷ್ಟಿಗೆ ಬೇಕಾದಂತಹ ರಜಸ್ಸನ್ನ ಚತುರ್ಮುಖನಲ್ಲಿ ತುಂಬಿ, ಸತ್ವವನ್ನ ತಾನು ಸ್ವೀಕರಿಸಿ, ತಮಸ್ಸನ್ನ ರುದ್ರದೇವನಲ್ಲಿ ಇರಿಸಿ, ಆಯಾ ತತ್ತತ್ಕಾಲದ ಕ್ರಿಯೆಗಳನ್ನ ಹೇತುಭೂತ ಗುಣ ಉದಯಂ ಅಲ್ಲಲ್ಲಿ ಹಾಗಾಗೆ ಪ್ರಕಟಿಸುವ, ಲೋಕದಲ್ಲಿ ಸಾತ್ವಿಕರು ರಾಜಸರು ತಾಮಸರು ಅನ್ನುವ ಅವರವರ ಗುಣವಂತಿಕೆಗೆ ಗುಣವಂತಿಕೆಗೆ ಅನುಗುಣವಾದಂತಹ ಉದಯ, ಅವರ ಆ ಕಾರ್ಯದ ಚಟುವಟಿಕೆಗಳಿಗೆ ಬೇಕಿರುವ ಭಾವವನ್ನ ಪ್ರಚೋದಿಸುವ ಶಕ್ತಿಯಾಗಿ ಗುಣಗಳನ್ನ ಪ್ರಚೋದಿಸ್ತಾನೆ ಭಗವಂತ. ನಾಕವಾಸಿ ಜನಪ್ರಿಯಂ, ನಾಕ ಅಂತಂದ್ರೆ ಸ್ವರ್ಗಲೋಕದ ದೇವತೆಗಳಿಗೆ ಪ್ರಿಯನಾದವನು. ಯಾಕೆಂದ್ರೆ ಅವರು ಮಾಡುವ ಒಳ್ಳೆ ಕೆಲಸಗಳಿಗೆ ಯಾವತ್ತೂ ಭಗವಂತನ ಬೆಂಗಾವಲು ಇರುತ್ತೆ. ಆದ್ರಿಂದಾಗಿ ನಾಕವಾಸಿ ಜನಪ್ರಿಯಂ ಪ್ರಣಮಾಮಿ ದಾಶರಥಿಂ ಸದಾ, ಅಂತಹ ರಾಮಚಂದ್ರನನ್ನು ನಾನು ಧ್ಯಾನಿಸುತ್ತೇನೆ. ದೇವಲೋಕದ ಜನ ಎಲ್ಲ ಕೂಡ ರಾಮಚಂದ್ರ ಇಲ್ಲಿ ಆಳ್ತಾ ಇದ್ದಾನೆ ಅಂತ ಅಂದಾಗ ಸ್ವರ್ಗದಲ್ಲೂ ಕೂಡ ಅವರಿಗೆ ಅವರವರ ಕಾರ್ಯ ಮಾಡುವುದಕ್ಕೆ ಬೇಕಿರುವಂತಹ ಶಕ್ತಿ ಒದಗಿದ್ರಿಂದ ಅನ್ಯಾಯವನ್ನ ತಪ್ಪಿಸಿದ ರಾಮಚಂದ್ರ. ಆದ್ರಿಂದಾಗಿ ದೇವಲೋಕದ ಜನ ಲೋಕದಲ್ಲಿ ನಡೆಯುವ ಅನ್ಯಾಯ ತಪ್ಪಿದಾಗ, ಅನರ್ಥಗಳ ಪರಂಪರೆ ಇಳಿಮುಖವಾದಾಗ ತನ್ನಿಂದ ತಾನೇ ದೇವಲೋಕದ ಯೋಚನೆಗಳು ಶುದ್ಧವಾದವು ಅಂತ ಹೇಳ್ತಾ ಇದ್ದಾರೆ. ಮುಂದೆ ಅಂಡಜಾಧಿಪವಾಹನಂ ಶಶಿಮಂಡಲಾಭಮುಖಂ ಮಹಾ ದಂಡಕಾವನ ಸೇವಿತಂ ವರಕುಂಡಲಾಂಗದ ಭೂಷಣಂ ಚಂಡ ವಿಕ್ರಮ ಖಂಡಿತಾಸುರಮಂಡಲಂ ಮಧುಸೂದನಂ ಪಾಂಡವ ಪ್ರಿಯ ಸಾರಥಿಂ ಪ್ರಣಮಾಮಿ ದಾಶರಥಿಂ ಸದಾ. ಅಂಡಜಾಧಿಪ ವಾಹನಂ. ಅಂಡಜ ಅಂತಂದ್ರೆ ಹಕ್ಕಿ, ಹಕ್ಕಿಗಳ ಅಧಿಪ ಅಂದ್ರೆ ಗರುಡ. ಗರುಡನನ್ನೇ ತನ್ನ ವಾಹನವನ್ನಾಗಿ ಇರಿಸಿಕೊಂಡವ, ಗರುಡನ ಮೇಲೇರಿ ಬರುವವ ಗರುಡ ಧ್ವಜ. ಶಶಿಮಂಡಲಾಭ ಮುಖಂ, ಶಶಿಯೇ ಅಂದ್ರೆ ಚಂದ್ರ, ಶಶದ ಚಿಹ್ನೆ ಉಳ್ಳವ, ಮೊಲದಂತಹ ಚಿಹ್ನೆಯನ್ನ ಹೊಂದಿರುವ ಚಂದ್ರನ ಮಂಡಲದಂತೆ ಉರುಟಾದ ಆಭ, ಉರುಟಾದ ಕಾಂತಿ, ಉರುಟಾದ ಆಕೃತಿ ಮತ್ತು ಕಾಂತಿ, ಇದರಿಂದ ಕೂಡಿದ ಮುಖ. ಶಶಿಮಂಡಲಾಭ ಮುಖಂ, ಮಂಡಲಾಭ ಮುಖಂ ಮಹಾದಂಡಕಾವನ ಸೇವಿತಂ.
ಕಾಡಿನಲ್ಲಿ ರಾಮಚಂದ್ರ ಓಡಾಡ್ತಾ ಕಾಡಿನ ದೋಷಗಳನ್ನೆಲ್ಲ ಪರಿಹರಿಸಿದ. ಕಾಡಿನಲ್ಲಿ ಅನೇಕ ರಾಕ್ಷಸರು ಮುನಿಗಳಿಗೆ ನಿರಂತರವಾಗಿ ಉಪದ್ರವ ಕೊಡ್ತಾ ಇದ್ರು. ಆಗ ದಂಡಕಾವನ, ದಂಡಕೆಯ ವನದಲ್ಲಿ ದಂಡಕೆಯ ವನದಲ್ಲಿ ತಪಸ್ಸಿಗಾಗಿ ಋಷಿಮುನಿಗಳು ಏನು ಬದುಕಿದ್ರೋ ಅವರ ಅವನಾಯ ರಕ್ಷಣೆಗಾಗಿ ಮುನಿಗಳಿಂದ ಸೇವಿತನಾದ ದಂಡಕಾವನ ಸೇ ಮಹಾದಂಡಕಾವನ ಸೇವಿತಂ. ಮಹಿತರಾದವರೆಲ್ಲ ದಂಡಕಾವನದಲ್ಲಿ ಯಾರಿದ್ರೋ ಅವರನ್ನ ಸೇವನೆ ಮಾಡಿದ. ಸೇವಿತಂ ವರಕುಂಡಲಾಂಗದ ಭೂಷಣಂ. ವರಕುಂಡಲಾಂಗದ ಭೂಷಣಂ, ವರ ಅಂದ್ರೆ ಶ್ರೇಷ್ಠ ಬೆಲೆ ಬಾಳುವ, ಕುಂಡಲ ಅಂದ್ರೆ ಕಿವಿಗೆ ಹಾಕುವಂಥದ್ದು, ಅಂಗದ ಅಂದ್ರೆ ತೋಳಿಗೆ ಹಾಕುವಂಥದ್ದು, ಭೂಷಣ ಅಂದ್ರೆ ಆಭರಣ. ವರಕುಂಡಲಾಂಗದ ಭೂಷಣಂ. ದಂಡಕೆಯ ವನದಲ್ಲಿರುವ ಮುನಿಗಳು ನಿರಂತರ ಆತನನ್ನು ಸೇವಿಸಿದ ಗುಣದ ಜೊತೆ ಜೊತೆಗೇನೆ ರಾಮನನ್ನ ಹೀಗೂ ನೆನಪು ಮಾಡಿಕೊಳ್ತಾರೆ. ಕಾಡಿನಲ್ಲಿರುವಾಗ್ಲೂ ಅವನು ರಾಮನೇ ಆಗಿದ್ದ, ನಾಡಿನಲ್ಲಿರುವಾಗ್ಲೂ ಅವನು ರಾಮನೇ ಆಗಿದ್ದ. ಅಂದ್ರೆ ಅನೇಕ ಆಭರಣಗಳನ್ನ ತೊಟ್ಟಿರುವ ಸಂದರ್ಭದಲ್ಲೂ, ಅಂಗದ ಅಂದ್ರೆ ತೋಳಿನ ಬುಡಕ್ಕೆ ಕಟ್ಟು ಕಟ್ ಹಾಕುವಂತಹ ವಂಕಿ ಅಥವಾ ಅದಕ್ಕೆ ತೋಳುಬಂದಿ ಅಂತ ಹೆಸರು ಕರೀತಾರೆ. ಅಂತಹ ಭೂಷಣಗಳಿಂದ ಶೋಭಿಸುವವನು. ಇದೇ ರಾಮಚಂದ್ರ ಆಭರಣಗಳನ್ನು ತೊಟ್ಟು ಅಲಂಕಾರಕ್ಕೆ ಕೂತಿರ್ಲಿಲ್ಲ. ಚಂಡ ವಿಕ್ರಮ ಖಂಡಿತ ಸುರಮಂಡಲಂ. ಚಂಡ ಅಂದ್ರೆ ಕ್ರೂರವಾದ, ವಿಕ್ರಮ ಅಂತಂದ್ರೆ ಸಾಮರ್ಥ್ಯ. ಅಖಂಡಿತವಾದ ಸಾಮರ್ಥ್ಯದಿಂದ ಕೂಡಿದ ರಕ್ಕಸರ ಪಡೆಯನ್ನ ಖಂಡಿತ ಕೊನೆಗೊಳಿಸಿದ ಅಸುರ ಮಂಡಲಂ, ತನ್ನ ಅಮಿತವಾದ ಸಾಮರ್ಥ್ಯದಿಂದ ಚಂಡ ವಿಕ್ರಮ ಖಂಡಿತ, ತನ್ನ ಅತ್ಯಂತ ಬಿರುಸಾದ ತೋಳ್ಬಲದಿಂದ ತಾಕತ್ತಿನಿಂದ ಶತ್ರುಗಳ ಸಮೂಹವನ್ನೇ, ಅಂದ್ರೆ ಹದ್ನಾಲ್ಕು ಸಾವಿರ ಜನ ಖರದೂಷಣ ತ್ರಿಶಿರರು ನಾಯಕರಾಗಿ ಇದ್ದ ಬ್ರಹ್ಮ ನಾರಾಯಣರು, ರುದ್ರದೇವ, ಗಣಪತಿ, ಸ್ಕಂದ ಮೊದಲಾದ ದೇವತೆಗಳಿಂದ ಅವಧ್ಯತ್ವ ವರವನ್ನ ಸಂಪಾದಿಸಿಕೊಂಡು ಬಂದಿದ್ದ ಎಲ್ಲ ರಾಕ್ಷಸರನ್ನು ಕೂಡ ದೊಡ್ಡ ಮಂಡಲದ ರೂಪದಲ್ಲಿ ಬಂದವರನ್ನ ಖಂಡಿತ ಖಂಡನೆಗೊಳಿಸಿ ನಾಶಗೊಳಿಸಿ ಅವರಿಂದ ಮುನಿಗಳನ್ನ ಕಾಪಾಡಿದ ಅಂಥ ಮಧುಸೂದನಂ. ಅವನೇ ರಾಮ, ಅವನೇ ಕೃಷ್ಣ. ಪಾಂಡವ ಪ್ರಿಯ ಸಾರಥಿಂ, ಪಾಂಡವರಲ್ಲಿ ಅತ್ಯಂತ ಪ್ರಿಯನಾದ ಸ ಆ ಪಾಂಡವರಿಗೂ ಪ್ರಿಯ, ಪಾಂಡವರಲ್ಲಿ ಪ್ರಿಯನೆನಿಸಿದ ಅರ್ಜುನನಿಗೆ ಸಾರಥಿಯಾಗಿ ಕಾರ್ಯವನ್ನು ಮಾಡಿದಂತಹ ದಾಶರಥಿಯನ್ನ ನಾನು ನಮಿಸುತ್ತೇನೆ. ನಾನು ಪ್ರಣಮಾಮಿ, ನಮಿಸುತ್ತೇನೆ ಅಂದ್ರೆ ಸಂ ದೇಹದಿಂದಲೂ ಮನಸ್ಸಿನಿಂದಲೂ ಮಾತಿನಿಂದಲೂ ಎಲ್ಲ ರೀತಿಯಿಂದಲೂ ಅವನಿಗೆ ನಾನು ನನ್ನನ್ನ ಒಪ್ಪಿಸಿಕೊಳ್ಳುತ್ತೇನೆ ಅಂತ ಹೇಳ್ತಾ ಇದ್ದಾನೆ. ಶ್ರೀ ಹರಿಪ್ರಿಯತಾಂ. ಶ್ರೀ.